ಎರಡು ಹೃದಯ ಒಂದೇ ತರಹ ಮಿಡಿವ ಸಮಯ, ಎರಡು ನೆರಳು ಒಂದೇ ಗುರಿಯ ತಲುಪೋ ಸಮಯ.
ಭಾವಬಾನು ರಂಗು ತುಂಬಿ ಮಿಂಚೋ ಸಮಯ, ಮೌನ ಮೌನ ಪ್ರೇಮಗಾನ ಹಾಡೋ ಸಮಯ.
ಅಮೃತ ಘಳಿಗೆ, ಅಮೃತ ಘಳಿಗೆ,
ಅಮೃತ ಘಳಿಗೆ,
ಅಮೃತ ಘಳಿಗೆ.
ಅಮ್ಮ, ಇದರಲ್ಲಿ ಲಾಸ್ಟ್ ವೀಕಿಂದ ರೆಕಾರ್ಡ್ ಆಗಿರೋ ಡಾಟಾನೇ ಇಲ್ಲ. ಯಾವ ಕ್ಯಾಮ್ರಾದು ಒಂದೇ ಒಂದು ಫುಟೇಜ್ ಸಹ ಇಲ್ಲ.
ಹೌದಾ? ಇದನ್ನೆಲ್ಲ ಯಾರು ಮಾಡಿರ್ಲಿಕ್ಕೆ ಸಾಧ್ಯ?
ಮನೆ ಒಳಗಿನ ವಿಷಯ ಗೊತ್ತಿರೋರು ಮನೆ ಹೊರಗ್ನವರು ಇನ್ಯಾರಿದಾರಿಲ್ಲಿ? ಅವರೇ ಏನೋ ಮಾಡಿರ್ತಾರೆ.
ನೋಡಿ, ನಾವು ಅದನ್ನೇ ಹೇಳ್ತಿರೋದು.
ನೋಡಿ, ನಾನು ಮೊದಲು ತೆಗೆದ ಫೋಟೋದಲ್ಲಿ ಅಮೃತ ಒಡ್ಯಾಣ ಹಾಕೊಂಡಿದ್ಲು. ಅವಳು ತನ್ನ ತಂದೆಗೆ ತೋರಿಸ್ಕೊಂಡು ಬಂದ ಮೇಲೆ ಅಜ್ಜಿ ಜೊತೆ ತೆಗೆಸ್ಕೊಂಡ ಫೋಟೋದಲ್ಲಿ ಒಡ್ಯಾಣ ಇರಲಿಲ್ಲ. ಬೇಕಾದ್ರೆ ನೀವೇ ನೋಡಿ.
ನೋಡಿ, ಇದಕ್ಕಿಂತ ಸಾಕ್ಷಿ ಬೇಕಾ? ಇದು ಇಲ್ಲಿಗೆ ಮುಗಿದ್ರೆ ಸಾಕು. ಪೊಲೀಸ್ ಅಂತ ಹೋಗೋಕ್ಕೆ ನಮಗೂ ಇಷ್ಟ ಇಲ್ಲ.
ಅದನ್ನೇ ನಾವು ಹೇಳ್ತಾ ಇರೋದು. ಇನ್ನೇನು, ಇವ್ರು ಸಾಕ್ಷಿ ತೋರ್ಸಾಯ್ತಲ್ಲ.
ಹ್ಮ್ ಈಗ ಔಟ್ ಹೌಸ್ಗೆ ಹೋಗಿ ಹುಡ್ಕಿದ್ರೆ ನಿಜವಾದ ಕಳ್ಳರು ಯಾರು ಅಂತ ಗೊತ್ತಾಗತ್ತೆ.
ಏ ನಾಗವೇಣಿ, ಅಮೃತ ಮೇಲೆ ಸುಮ್ ಸುಮ್ಮನೆ ಅಪವಾದ ಹೊರಿಸ್ಬೇಡ. ಅದೇನ್ ಸಿಗತ್ತೆ ಅಂತ ನಾನು ನೋಡ್ತೀನಿ, ನಡಿ.
ನಿನ್ ಮೇಲೋಗೆ, ನಾನು ಇಲ್ಲಿ ನೋಡ್ತೀನಿ. ಹಾ, ನಿಂತಿರೋದ್ ನೋಡು, ಒಳ್ಳೆ ಗರ್ಬಡ್ದವಳಂಗೆ. ಎಲ್ಲಿಟ್ಟಿದ್ಯಾ ಅಂತನಾದ್ರೂ ಹೇಳಿದಿದ್ರೆ ನಮ್ಗೆ ಹುಡ್ಕೋ ಶ್ರಮ ಆದ್ರೂ ತಪ್ತಿರ್ಲಿಲ್ವಾ?
ಅಯ್ಯೋ, ನನ್ನ ನಂಬಿ, ನಾನು ನನಗೇನು ಗೊತ್ತಿಲ್ಲ, ನಾನು ಏನು ಮುಚ್ಚಿಟ್ಟಿಲ್ಲ. ಆಹಾ, ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂತ ಕೇಳಿದಾಗ ಮೂರು ಮತ್ತೊಂದು ಅಂತ ಉತ್ತರ ಕೊಟ್ಟಿದ್ದು ಇಂಥ ಮಳ್ಳಿನೇ ಇರ್ಬೇಕು.
ಸಂಗೀತ, ಮಾತು ಜಾಸ್ತಿ ಆಯ್ತು. ಈ ಮನೇಲಿ ಏನೂ ಸಿಗ್ಲಿಲ್ಲ ತಾನೆ, ಅದಕ್ಕೆ ನೀವಿಬ್ರೇ ಸಾಕ್ಷಿ ಇದ್ದೀರಾ. ಈ ಮನೇನ ಪೊಲೀಸ್ನವ್ರಿಗಿಂತ ಹೆಚ್ಚಾಗಿ ನೀವೇ ತಪಾಸಣೆ ಮಾಡಿದ್ದೀರಾ. ಸಾಕು, ಇನ್ನು ಹೊರಡಿ, ಹೊರಡಿ ಹಿಂದೆ ಹೊರಡಿ.
ಬಾರೆ.
ಅಮೃತ, ಅಳಬೇಡಮ್ಮ, ಸಮಾಧಾನ ಮಾಡ್ಕೋ. ನೋಡು, ಯಾವತ್ತು ಸಿಹಿಯಾದ ಹಣ್ಣು ಕೊಡೋ ಮರಕ್ಕೇನೆ ಜನ ಜಾಸ್ತಿ ಕಲ್ಲು ಹೊಡೆಯೋದು. ನಾನು ನಿನ್ನನ್ನು ಅನುಮಾನಿಸಿ ಅವ್ರ ಜೊತೆ ಬರಲಿಲ್ಲ. ಬೇರೆಯವರು ನೀನು ಮಾಡದೇ ಇರೋ ತಪ್ಪಿಗೆ ಆಪಾದನೆ ಹೊರಿಸದೇ ಇರಲಿ ಅಂತ ನಾನು ಬಂದೆ. ನನ್ನನ್ನು ತಪ್ಪಾಗಿ ತಿಳ್ಕೊಬೇಡ ಕಂದ.
ಏ ಜಯ, ಜಯ, ಅಲ್ಲಿ ಹೋಗಿ ಎಲ್ಲ ಹುಡುಕಿದ್ರು ಮಣ್ಣಂಗಟ್ಟಿ ಏನು ಸಿಗ್ಲಿಲ್ಲ.
ಆಹಾಹಾ, ಕದ್ದಿರೋರು ಅಷ್ಟು ಸುಲಭವಾಗಿ ಸಿಗೋ ತರ ಎಲ್ಲಿಟ್ಟಿರ್ತಾರೆ?
ಹಾಗಿದ್ರೆ ಈಗ ಪೊಲೀಸ್ ಕಂಪ್ಲೇಂಟ್ ಕೊಡೋದೊಂದೇ ನಮ್ಗೆ ಉಳಿದಿರೋ ದಾರಿ. ನನ್ನ ಬಾಮೈದನಿಗೆ ಹೋಮ್ ಮಿನಿಸ್ಟ್ರು ತುಂಬಾ ಕ್ಲೋಸು. ಅವರಿಂದ ಕಮಿಷನರ್ಗೆ ಒಂದು ಮಾತು ಹೇಳಿಸಿದ್ರೆ ಕೆಲಸ ಬೇಗ ಆಗತ್ತೆ.
ಅಯ್ಯಯ್ಯೋ, ಪೊಲೀಸ್ ಎಲ್ಲ ಯಾಕೆ?
ಕದ್ದಿರೋರು ಕಣ್ಣೆದ್ರಿಗೆ ಇದ್ರೂ ಸಾಕ್ಷಿ ಸಿಗದೆ ಏನು ಮಾಡೋಕ್ಕಾಗಲ್ಲ ನೋಡಿ, ಅದಕ್ಕೆ.
ಹೌದೌದು, ಕಳ್ಳರು ಯಾರು ಅಂತ ಗೊತ್ತಾಗಕ್ಕೆ ಸಾಕ್ಷಿ ತುಂಬ ಮುಖ್ಯ.
ಅಮೃತ ಮನೇನ ಇಂಚಿಂಚು ಬಿಡ್ದಾಕ ಹುಡುಕಿದ್ರಲ್ಲ, ಅಲ್ಲೇನು ಸಿಗ್ಲಿಲ್ವಲ್ಲ, ಮತ್ತ್ಯಾಕೆ ಅವಳನ್ನೇ ಅಪರಾಧಿ ಅನ್ನೋ ಹಾಗೆ ಮಾತಾಡ್ತಿದ್ದೀರಲ್ಲ?
ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅಜ್ಜಿ? ಅಮೃತ ಸೀರೆ ಹುಟ್ಟಿದ್ದು ನಿಜ ತಾನೆ? ಒಡವೆಗಳನ್ನ ಹಾಕೊಂಡಿದ್ದು ನಿಜ ತಾನೆ?
ನೀವುಗಳು ಹೇಳಿದ ಪ್ರಕಾರ ಅವಳು ಅವ್ರ ಅಪ್ಪಂಗೆ ತೋರಿಸ್ಕೊಂಡು ಬರ್ತೀನಿ ಅಂತ ಹೋಗಿದ್ದು ನಿಜ ತಾನೇ? ಇದರ ನಡುವೆ ಒಡಿಯಾಣ ಕಳೆದೋಗಿದೆ ಅನ್ನೋದಕ್ಕೆ ಫೋಟೋನೇ ಸಾಕ್ಷಿ ಇದೆ. ಇಷ್ಟಿದ್ಮೇಲೂ ನೀವು ಅಮೃತ ಪರ ವಹಿಸ್ಕೊಂಡು ಮಾತಾಡ್ತಿದ್ದೀರಲ್ಲ, ಅದು ಯಾವ ಮಂತ್ರಿಸಿದ ನಿಂಬೆಹಣ್ಣನ್ನ ನಿಮ್ಮ ತಲೆಗೆ ತಿಕ್ಕಿದಾಳೋ ಏನೋ.
ನೀವು ಹೇಳಿದ್ದನ್ನ ಕೇಳಿ ನಮ್ಗೆ ಅರ್ಥ ಆಗಿದ್ದನ್ನ ನಾವು ಹೇಳ್ತಾ ಇದ್ದೀವಿ.
ಅದಕ್ಕೆ ನಾನು ಹೇಳಿದ್ದು, ನಾವು ನಾವೇ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ? ಅದೇನು ಒಂದೆರಡು ಸಾವಿರ ರೂಪಾಯಿ ಒಡವೆನ ಬಿಟ್ಬಿಡೋಣ ಅನ್ನೋಕ್ಕೆ ಲಕ್ಷಾಂತರ ರೂಪಾಯಿದು ಆ್ಯಂಟಿಕ್ ಡಿಸೈನು ಅಂತ, ಮೇಕಿಂಗ್ ಚಾರ್ಜು, ವೇಸ್ಟೇಜು ಅಂತ ಲಕ್ಷ ಲಕ್ಷ ರೂಪಾಯಿ ಹಾಕಿದ್ದಾರೆ. ಸುಮ್ಮನೆ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ?
ಕಣ್ಣು ಮುಚ್ಕೊಂಡು ಕೂತ್ರೆ ಕದ್ದವ್ರಿಗೆ ಸಲಿಗೆ ಕೊಟ್ಟಂಗಾಗತ್ತೆ. ಈಗಲೇ ತಲೆ ಮೇಲೆ ಕೂತು ಸವಾರಿ ಮಾಡ್ತಾ ಇದ್ದಾರೆ. ಹೀಗೆ ಬಿಟ್ರೆ ನಾಳೆ ಎಲ್ಲ ಆಸ್ತಿನೂ ತಮ್ಮ ಹೆಸ್ರಿಗೆ ಮಾಡ್ಕೊಂಡ್ರೂ ಮಾಡ್ಕೊಬಿಡ್ಬೋದು.
ನೀವು ಹೇಳೋದು ಸರಿನೇ. ನಾನು ಈಗಲೇ ನನ್ನ ಬಾಮೈದಂಗೆ ಫೋನ್ ಮಾಡ್ತೀನಿ.
ನೋಡಿ, ಯಾರಿಗೂ ಯಾರೂ ಫೋನ್ ಮಾಡಬೇಕಾಗಿಲ್ಲ. ಇವತ್ತಿನವರೆಗೂ ಯಾವ ಪೊಲೀಸ್ನವರು ಈ ಮನೆ ಹೊಸ್ಲು ತುಳಿದಿಲ್ಲ. ಹಾಗೆ ತುಳಿಯೋಕ್ಕೆ ನಾನು ಬಿಡೋದೂ ಇಲ್ಲ.
ಇದು ಲಕ್ಷಾಂತರ ರೂಪಾಯಿ ಒಡವೆ ಮೇಡಮ್.
ಎಷ್ಟು ಲಕ್ಷ ಅಂತ ಹೇಳಿ ನಾನು ಈಗಲೇ ಚೆಕ್ ಬರೆದು ಕೊಡ್ತೀನಿ.
ಒಬ್ಳು ಕೆಲಸದೊಳಗೋಸ್ಕರ ಇಷ್ಟೆಲ್ಲನಾ ಮೇಡಮ್?
ಹೌದು, ಅಮೃತನು ಈ ಮನೇಲಿ ಒಬ್ಳು ಅಂತ ನಾನು ಆಗಲೇ ಹೇಳ್ದೆ ತಾನೆ. ಅಮೃತ, ನನ್ನ ಚೆಕ್ ಬುಕ್ ತಗೊಂಡ್ ಬಾ.
ಇದೆಲ್ಲ ಬೇಡವಾಗಿತ್ತು. ನನಗೆ ಹಣ ಮುಖ್ಯ ಅಲ್ಲ.
ಇರಬಹುದು, ಆದರೆ ನನಗೆ ಯಾರ ಋಣನೂ ಬಾಕಿ ಉಳಿಸ್ಕೊಂಡ ಅಭ್ಯಾಸ ಇಲ್ಲ.
ಅಲ್ಲ, ಹೀಗನ್ಬಿಟ್ರೆ ಹೇಗೆ? ಹಾಗಿದ್ರೆ ಮದುವೆ?
ಒಂದು ವಿಷಯ ತಿಳ್ಕೊಳ್ಳಿ, ಅರುಣ್ ಮದುವೆ ಖಂಡಿತ ಆಗುತ್ತೆ, ಆದರೆ ಅದು ನಿಮ್ಮ ಮಗಳ ಜೊತೆ ಅಲ್ಲ.
ಇನ್ನೇನು ಮದುವೆ ಆಗೇ ಬಿಡುತ್ತೆ ಅಂತ ಎಲ್ಲರೂ ಎಷ್ಟು ಖುಷಿಲಿದ್ರು. ಈಗ ನೋಡಿದ್ರೆ ಮದುವೆ ಮುರಿದೇ ಹೋಯ್ತು. ಜೊತೆಗೆ ಎಷ್ಟು ದುಡ್ಡು. ಒಂದೊಂದು ಸಲ ಚಿಕ್ಕಮ್ಮ ಹೇಳ್ತಾ ಇದ್ದಿದ್ದೇ ಸರಿ ಏನೋ ಅನಿಸುತ್ತೆ. ನನ್ನ ಕಾಲ್ಗುಣ ನಿಜವಾಗ್ಲೂ ಚೆನ್ನಾಗಿಲ್ಲ ಅನಿಸುತ್ತೆ. ಅದಕ್ಕೆ ನನ್ನ ಕಾಲಿಟ್ಟ ಕಡೆ ಎಲ್ಲ ಹೀಗೆ ಏನೋ ಒಂದು ಅನಾಹುತ ಆಗುತ್ತೆ ಅನಿಸುತ್ತೆ. ರೀ, ನೀವು ಕಾಲ್ಗುಣ ನಂಬ್ತೀರಾ?
ಕಾಲ್ಗುಣನೂ ಇಲ್ಲ, ಕೈಗುಣನೂ ಇಲ್ಲ, ಎಲ್ಲ ನಮ್ಮ ನನ್ನ ಮನ್ಸಿಗೆ ಗುಣಕ್ಕೆ ಸಂಬಂಧಪಟ್ಟಿದ್ದು. ಕೆಲವೊಂದು ನಂಬಿಕೆಗಳು ಈ ಜನರ ಮನಸ್ಸಲ್ಲಿ ಬೆಳ್ಕೊ ಬಂದಿರುತ್ತೆ. ಅವಕ್ಕೆಲ್ಲ ನಾವು ತೀರಾ ಇಂಪಾರ್ಟೆನ್ಸ್ ಕೊಡಬಾರ್ದು ರೀ. ನಿಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯಾದ ಕಲ್ಮಶ ಇಲ್ಲ. ನಿಮ್ಮ ಮನಸ್ಸಿನ ಗುಣ ತುಂಬ ಚೆನ್ನಾಗಿದೆ. ಆದ್ದರಿಂದ ಈ ಕೈಗುಣ ಕಾಲ್ಗುಣಕ್ಕೆಲ್ಲ ಬೆಲೆ ಇರಲ್ಲ.
ನನ್ನ ಸಮಾಧಾನಕ್ಕೋಸ್ಕರ ಇದನ್ನೆಲ್ಲ ಹೇಳ್ತಾ ಇದ್ದೀರಾ ಅಲ್ವಾ?
ನಿಮಗೆ ಸಮಾಧಾನ ಆಗಲಿ ಅಂತ ಹೇಳಿದ ನಿಜ, ಆದರೆ ನಿಮಗೆ ಸಮಾಧಾನ ಆಗಲಿ ಅಂತ ಸುಳ್ಳಂತೂ ಹೇಳ್ತಾ ಇಲ್ಲ. ನನ್ನ ಮನಸ್ಸಿಗೆ ಏನು ಅನಿಸ್ತು ನಾನು ಅದನ್ನೇ ಹೇಳ್ತೀನಿ ರೀ.
ಆದರೂ ಕೆಲವೊಂದು ಸಲ ಇದೆಲ್ಲ ನಿಜ ಏನೋ ಅನಿಸುತ್ತೆ. ನಾನೇನೋ ಒಳ್ಳೇದು ಮಾಡೋಕ್ಕೆ ಅಂತ ಒಂದು ಕೆಲಸ ಮಾಡಿರ್ತೀನಿ, ಆದರೆ ಆ ಕೆಲಸದಿಂದ ಕೆಟ್ಟದಾದಾಗ ಹೀಗೆಲ್ಲ ಅನಿಸುತ್ತೆ.
ಯಾವ್ದು ಕೆಟ್ಟದು ಯಾವ್ದು ಒಳ್ಳೇದು ಅಂತ ನಿರ್ಧಾರ ಮಾಡೋದು ಸರಿಯೋ ಕಾಲ.
ಕಾಲದ ಪರೀಕ್ಷೆಯಲ್ಲಿ ನಮ್ಮ ನಿರ್ಧಾರ ಪಾಸೋ ಫೇಲೋ ಆಗುತ್ತೆ. ಆಗ ಗೊತ್ತಾಗುತ್ತೆ ಯಾವತ್ತೋ ನಾವು ಮಾಡಿದ ನಿರ್ಧಾರ ಸರಿನೋ ತಪ್ಪೋ ಅಂತ.
ಅಂದರೆ?
ಆ್ಯಂಡ್ ಅಫ್ಕೋರ್ಸ್ ಅವತ್ತು ನಾನು ನಿಮ್ಮ ಹತ್ರ ಫೋನಲ್ಲಿ ಮಾತಾಡ್ತಾ ಇರುವಾಗಲೇ ನನಗೆ ಆ ಸುದ್ದಿ ಬಂದಿದ್ದು. <laughs> ಆ ಲೆಕ್ಕದಲ್ಲಿ ಹೇಳಬೇಕಂದ್ರೆ ನಿಮ್ಮ ಬಾಯಿ ಗುಣ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ರೀ.
ನಿಮ್ಮ ಜೊತೆ ಮಾತಾಡಿದ್ಮೇಲೆ ನಂಗೆ ಸ್ವಲ್ಪ ಸಮಾಧಾನ ಆಯಿತು. Thank you.
ನನಗೂ ಇವತ್ತು ಸ್ವಲ್ಪ ಮೂಡ್ ಸರಿ ಇಲ್ಲ ರೀ. ಬೆಳಗ್ಗೆಯಿಂದ ಮನೇಲಿ ಏನೇನೋ ಆಯಿತು. ಇರಲಿ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ದುಡ್ಡು ಸ್ವಲ್ಪ ಲಾಸ್ ಆಯಿತು, ಬಟ್ that's fine. ದುಡ್ಡು ಹೋದರೆ ಮತ್ತೆ ದುಡಿಬೋದು, ಆದರೆ ನನ್ನ ಬಾಳೆ ಹೋಗ್ತಿತ್ತು. ಅಬ್ಬಾ, ತಪ್ಪಿಸ್ಕೊಂಡೆ.
ಹೌದಾ? ಅಂಥದ್ದೇನಾಯಿತು? ಹೇಳ್ಬೋದು ಅನ್ಸಿದ್ರೆ ಹೇಳಿ, ಬೇಡ ಅನ್ಸಿದ್ರೆ ಪರವಾಗಿಲ್ಲ. ಹೇಳಬೇಕು ಅಂತ ಬಲವಂತ ಏನಿಲ್ಲ.
ನೀವೇ ಹೇಳ್ತಿರ್ತೀರಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಇವತ್ತಾಗಿದ್ದು ಒಳ್ಳೇದಾಯಿತು ಅಂತ ಅಂದ್ಕೊಂಡಿದ್ದೀನಿ.
ಹಾಗಿದ್ರೆ ಎಲ್ಲ ಒಳ್ಳೆಯದಾಗುತ್ತೆ ಬಿಡಿ. ಆದರೆ ನನ್ನ ವಿಷಯದಲ್ಲಿ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಅದನ್ನು ನಿಮಗೆ ಹೇಳಿ ಮತ್ತೆ ಮತ್ತೆ ಯಾಕೆ ನಿಮ್ಮ ಮೂಡ್ ಹಾಳು ಮಾಡಲಿ?
ಹಲೋ ಹಲೋ
ಹಾಂ ಹೇಳಿ.
ರೀ, ರಾಂಗ್ ನಂಬರ್. ಈಗಾಗಲೇ ಆಗೋಗಿದ್ರ ಬಗ್ಗೆ ತೀರಾ ಯೋಚನೆ ಮಾಡಬೇಡಿ. ನಾನು ಫೋನ್ ಮಾಡಿದ ಕೂಡಲೇ ಹಾಯ್ ಹಲೋ ಅಂತ ಹೇಳ್ದಲೆ ಸೀದಾ ಪ್ರಶ್ನೆ ಕೇಳಿದ್ರಲ್ಲ, ಆವಾಗಲೇ ಗೊತ್ತಾಯಿತು ನಿಮ್ಮ ಮನಸ್ಥಿತಿ ಸರಿ ಇಲ್ಲ ಅಂತ.
ಹ್ಞೂ, ಈಗ ನಿಮ್ಮ ಹತ್ರ ಮಾತಾಡಿ ಸಮಾಧಾನ ಆಯಿತು ಅಂತ ಹೇಳಿದ್ನಲ್ವಾ?
ಮತ್ತೆ ಮಾತಿನ ನಡುವೆ ಇದ್ದಕ್ಕಿದ್ದಾಗೆ ಮೌನ ಆಗ್ಬಿಟ್ರಿ. ಇರಲಿ, ನಾನು ಮತ್ತೆ ವಾದ ಮಾಡಲ್ಲ. ಈಗಾಗಲೇ ಲೇಟ್ ಆಗ್ತಾಯಿದೆ, ಮಲ್ಕೊಳ್ಳಿ.
Good night.
ಸರಿ, ಗುಡ್ ನೈಟ್.
ಮನಸ್ಸಿನ ಮಾತಿಗೆ, ಹೃದಯದ ಸಾಕ್ಷಿಗೆ, ಒಲವಿನ ಮನೆಯಲ್ಲಿ ಬಂಧಿಸೋ ಸಮಯವೇ.
ಅತ್ತೆ, ಅರುಣ್ ಮದುವೆಗೆ ಯಾಕೆ ಇಷ್ಟೊಂದು ವಿಘ್ನಗಳು ಬರ್ತಾ ಇದೆ? ಇನ್ನೇನು ಎಲ್ಲ ಸರಿ ಹೋಯ್ತು ಅನ್ನೋ ಅಷ್ಟರಲ್ಲಿ ಬಂದ ಸಂಬಂಧಗಳೆಲ್ಲ ಕೈ ತಪ್ಪಿ ಹೋಗ್ತಿದೆ. ಪಾಪ ಅವನಿಗೆಷ್ಟು ಕಿರಿಕಿರಿ ಆಗ್ತಿದೆಯೋ ಏನೋ.
ಇಷ್ಟೊತ್ತಾದರೂ ಇವಳು ಬರಲೇ ಇಲ್ವಲ್ಲ.
ಅತ್ತೆ, ಯಾಕೆ ಇಷ್ಟೊಂದು ಟೆನ್ಷನಲ್ಲಿದ್ದೀರಾ? ಏನಾಯ್ತತ್ತೆ?
ಈ ಹುಡುಗಿ ಅಮೃತ ಒಂದು ಸ್ವಲ್ಪ ದಿವಸದಲ್ಲೇ ಮನಸ್ಸನ್ನು ತುಂಬ ಆವರಿಸ್ಕೊಂಬಿಟ್ಟಿದ್ದಾಳೆ ಕಣೆ. ಅವಳನ್ನ ನೋಡದೆ ಹೋದರೆ ಒಂಥರ ಕೈ ಕಾಲೇ ಆಡಲ್ಲ. ಅವಳು ಬರ್ದೆ ಇಷ್ಟೊತ್ತಾಯಿತು ಜಯ, ಅವಳು ಬರ್ದೆ ಹೋದರೆ.
ನಾನು ಆಗ್ಲಿಂದ ಅದನ್ನೇ ಯೋಚನೆ ಮಾಡ್ತಿದ್ದೀನಿ ಅತ್ತೆ. ಅವಳು ಈ ಮನೆಗೆ ಬಂದಾಗ್ಲಿಂದ ನಮ್ಮೆಲ್ಲರ ಮನಸ್ಸಿಗೂ ಶಾಂತಿ ಇತ್ತು. ಆದರೆ ಈಗ ಆ ಹುಡುಗಿ ಮನಸ್ಸಿನ ಶಾಂತಿ ಹಾಳಾಯಿತು. ಪಾಪ, ನಿನ್ನೆ ನಡೆದ ಘಟನೆಯಿಂದ ಅವಳ ಮನಸ್ಸು ಎಷ್ಟು ನೊಂದಿತೋ ಏನೋ. ನಿನ್ನೆ ಅವಳ ಮೇಲೆ ಹೊರಿಸಿದ ಆರೋಪ ಸಣ್ಣದಾ ಹೇಳಿ? ಪಾಪ, ಅವಳಿಗೂ ಮನಸ್ಸು ಅನ್ನೋದಿರುತ್ತೆ ಅಲ್ವಾ ಅತ್ತೆ?
ಹ್ಞೂ, ಅಮೃತ ಒಡವೆಗಳನ್ನ ಕದ್ದಿದ್ದಾಳೆ ಅನ್ನೋರ್ ಬಾಯಿಗೆ ಹುಳ ಬೀಳತ್ತೆ ಅಷ್ಟೇ.
ಅತ್ತೆ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿಂತ ನೀವೇ ಎಷ್ಟು ಸಲ ಹೇಳ್ತೀರಾ? ಈಗ ನೀವೇ ಹದ ಮೀರಿ ಮಾತಾಡ್ತಿದ್ದೀರಾ.
ಇನ್ನೇನು ಮಾಡಲಿ ಜಯ, ಆ ಪಾಪದ ಹುಡುಗಿನ ನೆನೆಸ್ಕೊಂಡ್ರೆ ತುಂಬ ಸಂಕಟ ಆಗತ್ತೆ ಕಣೆ. ಇವರೆಲ್ಲ ಸೇರಿ ಅವಳನ್ನ ಎಷ್ಟು ಹೀನಾಯವಾಗಿ ನೋಡ್ತಾರೆ ನೋಡು. ನಿನ್ನೆ ಆದ ಅವಮಾನಕ್ಕೆ ಅವಳು ಎಷ್ಟು ನೊಂದ್ಕೊಂಡಿರ್ತಾಳೋ ಏನೋ. ಒಂದು ಹೆಜ್ಜೆ ಹೋಗಿ ನಾನೇ ಅವಳನ್ನ ಕರ್ಕೊಂಬಂದ್ಬಿಡ್ತೀನಿ.
ಅತ್ತೆ,
ಅಮ್ಮ, ಈ ಅಜ್ಜಿ ಯಾಕಮ್ಮ ಅಮೃತ ಹತ್ರ ಹೋದ್ರು?
ನಾನು ಅದನ್ನೇ ನೋಡ್ತಾ ಇದ್ದೀನಿ ರೇ.
ಅಮೃತ,
ಅಜ್ಜಿ, ನೀವಿಲ್ಲಿ?
ಯಾಕೆ ಬರಬಾರ್ದಿತ್ತಾ?
ಅಯ್ಯೋ ಹಾಗಲ್ಲ ಅಜ್ಜಿ, ಇದು ನಿಮ್ಮದೇ ಮನೆ, ನೀವೇ ಕೊಟ್ಟಿರೋ ದಾನ. ಬನ್ನಿ ಅಜ್ಜಿ, ಕೂತ್ಕೊಳ್ಳಿ.
ಇರು. ಇಷ್ಟೆಲ್ಲ ಆದಮೇಲೂ ಅನ್ಬಾರ್ದ ಮಾತು ಅಂದಮೇಲೂ ನೀವು ಕೊಟ್ಟ ದಾನ ಅಂತ ಹೇಳೋಕ್ಕೆ ನಿನಗೆ ಮನ್ಸಾರು ಹೇಗೆ ಬಂತು ಅಮೃತ? ಈಗ ಆ ಮಾತೆಲ್ಲ ಬಿಡು. ಈ ಗಂಟು ಮೂಟೆ ಎಲ್ಲ ಕಟ್ಕೊಂಡು ಎಲ್ಲಿಗೆ ಹೋಗ್ತೀಯ ಅದನ್ನಾರು ಹೇಳು.
ಸದ್ಯಕ್ಕೆ ನನಗೂ ಎಲ್ಲಿಗೆ ಅಂತ ಗೊತ್ತಿಲ್ಲ ಅಜ್ಜಿ.
ಅಮೃತ, ನೀನು ಎಲ್ಲಿಗೆ ಹೋಗ್ತಿದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಒಡವೆಗಳನ್ನ ನೀನೇ ಕದ್ದಿದೀಯಾ.
ಅದನ್ನ ನಿಮ್ಮ ಅಪ್ಪನ ಜೊತೆ ಊರಿಗೆ ಸಾಕ್ಸಿದೀಯಾ? ಎಲ್ಲರ ಎದುರುಗಡೆ ನೀನ್ ಮುಗ್ದೆ ಅನ್ನೋ ಥರ ನಾಟಕ ಆಡ್ತಾ ಇದೀಯಾ? ಹತ್ತು ಕರೆದು ನಾಟಕ ಮಾಡಿ ಇಲ್ಲಿಂದ ಎಸ್ಕೇಪ್ ಆಗ್ಬೇಕು ಅಂತ ಇದೀಯಾ?